ಶ್ರಮಿಸಿ ಪೈಸಾ ಮರಣವಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಮಹಾಜ್ಞಾನಿ ಸಿದ್ಧಾರೂಢರನ್ನು ಸ್ಮರಿಸುತ್ತಾ ಇವತ್ತಿನ ವಿಶೇಷವಾದ ಈ ಕಾರ್ಯಕ್ರಮ ವಿರೂಪಾಕ್ಷಪ್ಪನವ್ರದ್ದು, ಅಜ್ಜಪ್ಪನವ್ರದ್ದು ಹಾಗೂ ನಮ್ಮ ವೀರೇಶಣ್ಣರದು, ವಿರೂಪಾಕ್ಷಪ್ಪನವ್ರದ್ದು ಸ್ಮರಣೋತ್ಸವ ಸಮಾರಂಭದ ಇವತ್ತು ವಿಶೇಷವಾದಂಥ ಈ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಆಧ್ಯಾತ್ಮ ಬಂಧುಗಳಾಗ್ತಕ್ಕಂಥ ಎಲ್ಲ ಆಧ್ಯಾತ್ಮ ಬಂಧುಗಳಲ್ಲಿ ಶರಣೆಂದು ಯಾವತ್ತು ಮಹಾಜನಗಳೇ ಮಾತೇರಿ. ಈಗಾಗಲೇ ಸಮಯ ಬಹಳ ಆಗಿದೆ, ಎಲ್ಲರ ನಾನು ಅದನ್ನ ಹೇಳ್ತೀನಿ. ಈಗ ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಒಂದು ಎರಡು ತಾಸು ಮಾತಾಡ್ತೀನಿ, ಈಗ ಟೈಮ್ ಭಾಳ ಬೇಕು ನನಗೆ. ಏನಂತೀರಿ ನೀವು, ಏನಂತೀರಿ, ಸುಮ್ಮ ಕೂಡ್ರಿ ಅಷ್ಟೇ. ಅದಕ್ಕೆ ಇಲ್ಲಿವರೆಗೆ ಇವತ್ತಿನ ವಿಷಯ ಬಂದು ಇವತ್ತ ವಿಷಯ ಮುಕ್ತಿ ಸಹ ದೊರೆಯುವ ಪದವೇನೇ ಕರುಣಿಸಯ್ಯ. ಈ ವಿಷಯದ ಬಗ್ಗೆ ವಿಶೇಷವಾಗಿ ಎಲ್ಲ ನಮ್ಮ ಬಂಧುಗಳು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಈ ಲೋಕದಲ್ಲಿ ನಾನು ಬುದ್ಧಿವಂತ, ಭಾಳ ಪಂಡಿತ, ಭಾಳ ಜ್ಞಾನಿ ಅಂತ ನಾ ತಿಳ್ಕೊಂಡ್ರೆ ನನ್ನ ಮೂರ್ಖ ಜಗತ್ತಿನವನು ಯಾವನೂ ಇಲ್ಲ ಇಲ್ಲ. ಯಾಕಂದ್ರೆ ಜಗತ್ತ ನಾನು ಅತಿ ಸಣ್ಣವ, ಎಷ್ಟು ತಿಳ್ಕೊಂಡು ಕಡಿಮೆನ, ಏನ್ ತಿಳ್ಕೊಂಡು ಎಷ್ಟು ತಿಳ್ಕೊಂಡಿದ್ದೆ ನಾನು, ಇಷ್ಟೇ ತಿಳ್ಕೊಂಡಿದ್ದೀನಿ. ಅದಕ್ಕೆ ಮಡಿವಾಳ ಮಾಚಿನ ವಚನ ಹೇಳ್ತಾನೆ, ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಈ ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನವನ್ನು ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ್ಕಷ್ಟ ಕಾರಣ ಕಲಿದೇವರ ದೇವ. ಎಂಥ ಅದ್ಭುತವಾದ ವಚನ ಇದು. ಇದ್ರ ಎಷ್ಟು ಬ್ರಹ್ಮಾಂಡದ ತುಂಬಿತಂದ್ರೆ ಇದು ವಿಶೇಷವಾದ ಟೈಮ್ ಮಾಡ್ಬೇಕು.
ಬಾಟ್ಲಿ ಬಾಟ್ಲಿ ತೆಗಿ.
ಇದಕ್ಕೆ ಚಕ್ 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 ಒಂದು ಎರಡು ನಿಮಿಷ ಮುಗಿಸ್ಬಿಡ್ತೇನೆ ನಾನು. ನಗ್ತಿಯಲ್ಲ ಬಲ್ಲದು. ಈ ಗಾಳಿಗೆ ಎಷ್ಟು ನಮಗೆ ಗಾಳಿ ಗೊತ್ತದ ನಿಮಗೆ? ಈ ಮೂಡು ಗಾಳಿ, ಪರು ಗಾಳಿ, ಹರಿಶ್ಚಂದ್ರ ಗಾಳಿ, ಕುಂಬಾರ ಗಾಳಿ, ಕ್ಯಾಂಬಾರ ಗಾಳಿ ಅಂದ್ರೆ ಮತ್ತೆ ಯಾವ ಇನ್ನೊಂದು ಯಾಕೆ ಗಾಳಿ ಗೊತ್ತದ ನಿಮ್ಗೆ? ಯಾವ್ರ ಏನ್ರಿ ಚಂದ್ರದೇವ್ರ ಎಂಥದ್ದು ಗಾಳಿ ಹೇಳಿ ನೋಡೋಣ. ಮೂಡು ಗಾಳಿ, ಪೊಡು ಗಾಳಿ, ಹರಿಶ್ಚಂದ್ರ ಕುಂಬಾರ ಗಾಳಿ, ಅದು ಆಯ್ತು. ಮತ್ತೆ ಹೇಳ, ಅದೇನು ಲೆಕ್ಕದಾಗಿಲ್ಲ ಅಪಾನ ವಾಯು ಗಾಳಿ. ಒಂದೊಂದು ಇಂಚಿಂಚುಗಳು ಅರ್ಧ ಇಂಚಿಂಚಿಗೊಂದು ಗಾಳಿ ಗುಣ ಐತಂತ. ಅದನ್ನ ಯಾಕೆ ಅಷ್ಟು ತಿಳ್ಕೊಳಕ್ಕೆ ಯಾರು ಹೋಗ್ಯಾರ? ಯಾರು ಹೋಗಿಲ್ಲ. ಅದು ನಿಜವಾದ ಗಾಳಿ ಧರ್ಮ ಗುಣ ಯಾರು ಗೊತ್ತೈತಿ? ಸರ್ಪನೇ ಬಲ್ಲದು ಅಂತ ಗೊತ್ತಿಲ್ಲ. ಅದು ಹುಟ್ಟಿದ ನೂರು ವರ್ಷ ಸಾವಿರ ವರ್ಷ ಇರಲಿ, ಅದು ಹಾಗೆ ಗಾಳಿ ಮೇಲೆ ಇರ್ತದೆ. ವಾಯು ಭಕ್ಷಕ ವಾಯು ಭಕ್ಷಕ ಅಂತಾರೆ. ಅಷ್ಟು ಜ್ಞಾನ ನಮಗೈತ? ನಾನು ನಾನು ಅನ್ಕೊಂತೀವಿ ನಾವು. ಇಲ್ಲ, ಇದು ಮಧುರ ಗುಣವೇ ಏರುವೆ ಬಲ್ಲದು. ಒಂದು ಸಣ್ಣ ಕೆಂಪು ಕೆಂಪಿರ್ವೆ, it's very small insect. ಎಷ್ಟು ಜ್ಞಾನ ಕೊಟ್ಟ ದೇವ್ರು ಅದಕ್ಕಂದ್ರೆ, ಒಂದು ಯಾವ ಹಣ್ಣಿನ ಗಿಡಕ್ಕೆ ಹೋದ್ರೆ ಮತ್ತೆ ಬಡ್ಡಿ ಮುಸ್ಬೋದು, ಬಡ್ಡಿನ ಅಲ್ಲಿ ಬಡ್ಡಿ ಐತಲ್ಲ, ಬಡ್ಡಿ ಮುಸ್ಬೋದು. ಮತ್ತೆ ಹೋಗಿ ಮ್ಯಾಗ ಪಕ್ಕ ಹಣ್ಣಾಗಿದ್ರೆ ಹತ್ತದ ಕೆಂಪಿರ್ವಿ. ಪಕ್ಕ ಹಣ್ಣಾಗಿದ್ರೆ ಹಣ್ಣಾಗದೆ ಆ ಗಿಡಕ್ಕೆ ಹೋಗುದ್ರೆ ಮತ್ತೆ ಅಲ್ಲಿ ಅಲ್ಲಿ ಹೋಗುತ್ತದು.
ನಮ್ಗೆ ಗೊತ್ತಾಯ್ತನ ಆ ಬಡ್ಡೆ ಮೋಷನ್ ಗೊತ್ತಾಗುತ್ತ ನಮ್ಗೆ? ಅಲ್ಲ, ಅತಿ ಸಣ್ಣ ಪಿರ್ಬಿ ಅದು ಅಷ್ಟು ಜ್ಞಾನ ನಮ್ಗೈತ, ಅಷ್ಟು ಜ್ಞಾನ ನಮಗೈತ. ಸಣ್ಣ ಕೆಂಪಿರ್ಬಿ ಒಂದು ಬಡ್ಡಿ ಮೋಷನ್ ಗೊತ್ತಾಗತ್ತೆ ಮ್ಯಾ ಪಕ್ಕ ಆಗಿದೆ ಅಂತೇಳಿ ನಮಗೆಲ್ಲ ಗೊತ್ತಾಗ್ಬೇಕದು. ಕಾಯಿ ಏನು ಕಸ ಹಣ್ಣು ತಿಂದ್ಬಿಟ್ಟು ನಾವು. ಅದಕ್ಕೆ ಮಾಧುರ್ಯದ ಗುಣದೊಳಗೆ ಆ ಕೆಂಪಿರ್ಬಿ ಜ್ಞಾನ ನಮಗಿಲ್ಲ. ಇನ್ನು ಗೋತ್ರದ ಗುಣವ ಕಾಗೆ ಬಂದದು. ಒಂದು ಕಾಗೆ ಅಂದ್ರೆ ವಸ್ತು ಕಂಡ್ರು ಕಾಕ ನೀವ ನೀವ ತನ್ನೆಲ್ಲ ಬಳಗ ಕರೀತು. ಊರು ಹೊಂಟಿದ್ವಿ, ಬಸ್ ಸ್ಟ್ಯಾಂಡ್ ಸಮೀಪ ಇತ್ತು, ಅಲ್ಲಿ ಮುಂದೆ ಬಂಗಾರ ಚೈನ್ ಬಿದ್ದಿತ್ತು, ಮುಂದೊಬ್ಬ ಬರ್ತಿದ್ದ. ಯಾವ್ದಕ್ಕಾದ್ರೆ ಹಿಂಗೆ ಕೂತು ಯಾರು ತೊಗೊಂಡು ಹೋಗ್ತೀವಿ ನಾವೆಲ್ಲ. ಅದಕ್ಕೆ ಸಗೋತ್ರ ಜ್ಞಾನ ಐತೆ ನಮ್ಮ ಹತ್ರ. ಬರೀ ಇದು ಕಾಳಿನ ಬುದ್ಧೆ ಸಗೋತ್ರದಿಂದ ಕಾಗಿ ಒಂದು ಮಾಂಸ ಕಂಡಿ ರೊಟ್ಟಿ ಕಂಡಿ ಕಾ ಕಾ ನೀ ಬಾ ನೀ ಬಾ ನೀ ಕರ್ಕೊಂಡು ಎಲ್ಲ ಉಣ್ತೈತೆ. ನಾವು ಮಾಡ್ತೀವ?
ಇಲ್ಲ, ಅಲ್ಲೇ ಇರು ಬನ್ನಿ.
ಬರೀ ದ್ವೇಷ, ಹೊಟ್ಟೆ ಕಿಚ್ಚು. ಗೋತ್ರ ಗುಣವ ಕಾಗೆ ಬಂದು ಅಷ್ಟು ಜ್ಞಾನ ನಮಗಿಲ್ಲ. ಆ ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಏನೋ ಸತ್ತು ಹುಟ್ಟಿ ಸತ್ತು ಎಷ್ಟೋ ಜನ ಮನುಷ್ಯ ಹುಟ್ಟಿ ಬಂದಿದ್ದಾವಲ್ಲ. ಸ್ಥಿರಮುಕ್ತಿ ಪಡೆಯದ ನರಜನ್ಮವೇಕೆ, ಪರಮ ಜನಗಾಣದ ಅತಿಚಾರಣಮೆ ಏಕೆ, ನೀನಾರೆಂಬುದು ಅರಿಯದ ಭಕ್ತಿ ಏಕೆ, ಆತ್ಮರಂಜನೆ ಮೋಕ್ಷ ಪ್ರಾಪ್ತಿ, ಮನೋರಂಜನೆ ಮರಣ ಪ್ರಾಪ್ತಿ. ಜನ ಮನೋರಂಜನೆಗೆ ಹೋಗ್ತಾರೆ ಹೊರತು ಆತ್ಮರಂಜನೆ ಮಾಡ್ತಕ್ಕಂಥ ಜನರು ಭಾಳ ಕಮ್ಮಿ ಅದಾರ ಈಗಾಗಲೇ. ಅದಕ್ಕೆ ಇದು ಆತ್ಮರಂಜನೆ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಭಾಗ್ಯ ಏನು ಮಾಡ್ತೀವಿ ಕಾರ್ಯಕ್ರಮನ? ಇಂಥ ಕಾರ್ಯಕ್ರಮ ಎಲ್ಲೆಲ್ಲಿ ಯಾವ ಮಠದಾಗ ಯಾವ ಎಲ್ಲೆಲ್ಲಿ ಇಲ್ಲ ಇಲ್ಲ ಎಲ್ಲ ರೈತರು ಭಾಗ್ಯದಾಗ ಅಷ್ಟೈತೆ, ಮತ್ತೆ ಎಲ್ಲಿ ಎಲ್ಲಿದೆ? ಪುರಾಣಿಕ ಕರೆಸಿದ, ಹಾಸ್ಯಕತೆ ಹೇಳ್ದ, ನಗಿಸಿದ, ಮಾಡಿದ, ನಗಕೈತೆ ಹೆಂಡತಿ ಮಕ್ಕಳಂತ ನಗು ಐತೆ ಐತಿ, ಇಲ್ಲಿ ಬಂದು ನಗುದು ಹೋದ್ರಲ್ಲ. ಅದಕ್ಕೆ ಇಲ್ಲಿ ಕೇವಲ ಜ್ಞಾನ ಇರ್ಬೇಕು, ಕೇವಲ ಜ್ಞಾನಕ್ಕೆ ಮಹತ್ವ ಕೊಡಬೇಕು. ಅಜ್ಜಪ್ಪನವರು ವಿರೂಪಾಕ್ಷಪ್ಪನವ್ರು ಹೆಂಗಿದ್ರು, ಅವ್ರ ಜೀವನ ಹೆಂಗಿತ್ತು, ಅವ್ರ ತತ್ವ ಹೆಂಗಿತ್ತು, ಸಿದ್ಧಾಂತ ಹೇಗಿತ್ತು, ಸಿದ್ಧಾರೂಢ ಹೆಂಗಿದ್ರು. ಇಪ್ಪತ್ತನೇ ಶತ ಪ್ರಾರಂಭದೊಳಗೆ ಅಪ್ರದ ಮೇಲೆ ಜಗತ್ತೇ ಯಾರಿದ್ರು ಅಂಥ ಜ್ಞಾನಿ ಸಿದ್ಧಾರೂಢ, ಮಹಾಜ್ಞಾನಿ ಸಿದ್ಧಾರೂಢ. ಎಷ್ಟು ಜ್ಞಾನಿ ಇದ್ದ. ಅದಕ್ಕೆ ನಂಬೇಕು, ವಿಶ್ವಾಸ ಇಡ್ಬೇಕು. ಪ್ರವಚನ ಮಾಡ್ತಾ ನಿತ್ಯ ಸಿದ್ಧಾರೂಢ ಪ್ರವಚನ ಮಾಡ್ತಾ ಇದ್ರು. ಮಾಡ್ತಾ ಮಾಡ್ತಾ ಒಂದ್ಸಲ ಪ್ರವಚನ ಹೇಳಿದ್ರು. ಏನು ಹೇಳಿದ್ರು? ಏನಪ್ಪ ಅಕಸ್ಮಾತು ನಾನು ಬಿದ್ದು ಹೋಗಿದ್ದು ಹತ್ತು ವರ್ಷ ಆಗಲಿ, ಐದು ವರ್ಷ, ಎಷ್ಟೋ ವರ್ಷ ಆಗಲಿ, ಯಾರು ನಂಬಿ ಬರ್ತೀರಿ, ನನ್ನ ಭಕ್ತಿಯಿಂದ ಬರ್ತೀರಿ, ನೀವು ದರ್ಶನ ಕೊಡ್ತೀನಿ ಅಂತ ಹೇಳಿದ್ದ ಸಿದ್ಧಾರೂಢ. ಪ್ರವಚನ ಹೇಳಿದ್ದ. ಹೋತ್ ಕಾಲ ಆತ ಅಂತೂ ಲಿಂಗೈಕ್ಯರಾದರು ಸಿದ್ಧಾರೂಢರು. ಹಾಗೆ ಮೂರು ವರ್ಷ ಆಗಿತ್ತು. ಅವ್ರ ಪರಮ ಶಿಷ್ಯ ಇದ್ದ ಹುರ್ಕಡ್ಲಿ ಮಾಸ್ತರ್ ಅಂತ ಒಬ್ಬ. ನಮ್ಮ ಮಾಸ್ತರ್ ಬಂದಿಲ್ಲ ನರ್ಸವ ಹಿಂಗ ಪರಮ ಶಿಷ್ಯ ಹುರ್ಕಡ್ಲಿ ಮಾಸ್ತರ್ ಅಂತ. ಬಹುತೇಕ ನಮ್ಮ ಈರಣ್ಣ ಸಂಬಂಧಿಕ ಇರ್ಬೇಕು ಅವನು. ಅವನು ಹುರ್ಕಡ್ಲಿನ, ಹಾ ಅವನು ಹುರ್ಕಡ್ಲಿನ ನಿಮ್ಮ ಸಂಬಂಧಿಕ ಇರ್ಬೇಕವ. ಮತ್ತು ಅದಕ್ಕೆ ನೀವು ಸಿದ್ಧಾರ್ಥ ಸಿದ್ಧಾಂತ ಹೇಳ್ತೀರಿ ನೀವೆಲ್ಲ. ಹುರ್ಕಡ್ಲಿ ಮಾಸ್ತರ ವಿಚಾರ ಮಾಡಿದ, ಮೂರು ವರ್ಷ ಆಗಿತ್ತು ಅಲ್ಲೇ ಸಮಾಧಿ ಕಟ್ಟಿ ವಿಚಾರ ಮಾಡಿದ. ಅಪೂರ್ತ ಪ್ರವಚನದಾಗ ಹೆಂಗೆ ಹೇಳಿದ್ರು ಹಾಗೆ ನೋಡೋಣ ತಿಳ್ಕೊಂಡು ಸಿದ್ಧಾರೂಢ ಸಿದ್ಧಾರೂಢ ಧ್ಯಾನ ಮಾಡ್ಕೊಂಡು ಸ್ನಾನ ಮಾಡಿದ, ಲಿಂಗ ಪೂಜೆ ಮಾಡ್ಕೊಂಡ ಮಾಡ್ಕೊಂಡ ಎಲ್ಲ ಮುಗಿಸ್ಕೊಂಡು ತಂಬಿ ನೀರು, ಊದಿನ ಕಡ್ಡಿ, ಕಾಯಿ ತಗೊಂಡು ಅವ್ನು ಧ್ಯಾನ ಮಾಡ್ಕೊಂತ ಬಂದ. ಅವ್ನು ಪರಿಶುದ್ಧವಾದ ಬಗ್ಗೆ ಥಕ್ ಅಂತ ಬಿಡ್ತು. ಯಾರಿಗೆ? ಸಿದ್ಧಾರೂಢನಿಗೆ.
ಸಮಾಧಿ ಕಟ್ಟಿ ಗದ್ದಿಗಾಡಿ ಕಟ್ಟಿ ಮೂರು ವರ್ಷ ಆಗಿತ್ತು. ಇವ್ ಪರಿಶುದ್ಧ ಭಕ್ತಿ ಠಕ್ಕತ್ ಮುಟ್ಸ ಅವನಿಗೆ, ಸಿದ್ಧಾರೂಢ ಮುಟ್ಸು. ಮುಂದೆ ಮಹಾದ್ವಾರದ ಬಂದು ಹುರ್ಕಡ್ಡಿ ಮಾಸ್ತರ ಮಹಾದ್ವಾರದ ಬರೋದಾಗ ಸಿದ್ಧಾರೂಢ ಬುಡ್ಕಿ ಎದ್ದು ಬಂದು ಮ್ಯಾಕ್ ಗದ್ದಿ ಮ್ಯಾಗ ಕೂತಿದ್ದಂತ. ಇದಕ್ಕೆ ಭಕ್ತಿ, ಪರಿಶುದ್ಧ ಭಕ್ತಿ ಇದಕ್ಕಂತಾರ. ಅದಕ್ಕೆ ನಂಬರು ನೆಚ್ಚರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವನು. ನಂಬರು ನೆಚ್ಚರು ಬರಿದೆ ಕರೆವರು ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ನಂಬರು ನೆಚ್ಚರು ಬರಿದೆ ಕರೆವರು. ಅಲ್ಲ, ಧೂಪದ ದೀಪದ ಹೋಗ್ತಾರೆ ಗುಡಿಗೆ, ವರದ ಶಾಪದ ಹೋಗ್ತಾರೆ ಮನೆಗೆ. ಹೀಗೆ ಅವರು ನಮ್ಮ ಬಾಳ್ ಭಾಳ ಬಂಗಾರವೇ. ನಂಬಿ ಕರುಡೆ ಓ ಎನ್ನನೇ ಶಿವನು, ನಂಬಿ ಕರೆಸು ಓ ನಮ್ಮ ಹತ್ರ ಬರ್ತಾನ. ಅದಕ್ಕಂತ ದೃಷ್ಟಿಯಿಂದ ಇಲ್ಲಿ ಮಾಡುವಂಥ ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡುವುದಿಲ್ಲ, ಯಾವ ಊರಾಗ ಯಾವ ಮಾಡೋದು ಎಲ್ಲಿ ಮಾಡುವುದಿಲ್ಲ. ನಿಜವಾಗ್ಲೂ ಆಧ್ಯಾತ್ಮದ ಕೇಂದ್ರ, ಆಧ್ಯಾತ್ಮ ಜ್ಞಾನ. ಅದಕ್ಕಂದ್ರೆ ಏನು ಅರ್ಥ ಅಂತ ಅನ್ನೋದು ಏನೈತೆ ಇಲ್ಲೇ ಐತೆ, ಮತ್ತೆ ಬೇರೆ ಕಡೆ ಇಲ್ಲೇ ಅದು ಇಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ಇಲ್ಲಿ ಬಂದು ಕುಂತ್ರೆ ನೀವೆಲ್ಲ ಇಷ್ಟೊತ್ತು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಕಡೆ ಕೂಡಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಈಗಲೂ ಭಾಳ ಮಾತನಾಡಿದ್ದಾರೆ. ಈಗ ನಿಮ್ಮ ಕಣ್ಣು ಕಿವಿ ಮನಸ್ಸು ತುಂಬೈತಿ. ಕಣ್ಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಕ್ಕ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಂತ ನೋಡ ಕೂಡಲ ಸಂಗಮನೆ ಹಿಂಗಾಗ್ಬಿಟ್ಟಿದೆ ಈಗಾಗಲೇ. ಅದಕ್ಕಂತ ದೃಷ್ಟಿಯಿಂದ ನಾವು ಒಳ್ಳೆ ದೃಷ್ಟಿ ಇಟ್ಕೊಂಡು ಹೋಗ್ಬೇಕು. ದೇವರಿಗೆ ಗುರುವಿಗೆ ನಮ್ಮ ಭಕ್ತಿ ಸಮರ್ಪಣೆ ಆಗ್ಬೇಕು ಆಗ್ಬೇಕು. ಗುರು ಆನಂದ ಹರಿಸ್ಬೇಕು, ಆನಂದವಾಗಿರ್ಬೇಕು. ಸಂಸಾರದೊಳಗೆ ಸುಖ ಇಟ್ಟೈತಿಪ್ಪ, ಏಟೈತಿ, ಒಂದಿಷ್ಟೈತಿ, ಇಟ್ಟು ದುಃಖ ಐತಿ, ಇಟ್ಟೈತಿ ಸುಖ, ದುಃಖ ಇಷ್ಟೈತಿ, ಎಷ್ಟು ಸುಖಕ್ಕೆ ಇಷ್ಟ ದುಃಖ ಅನುಭವಿಸೋದು ಈ ಲೋಕದ ಆಟ. ಅದಕ್ಕೆ ಸಪ್ಪಣ್ಣವ್ರು ಹೇಳ್ತಾರೆ, ಶರೀರವಂತೆಂಬು ಹೊಲನ ಹಸ ಮಾಡಿ, ಇದು ಸ್ವಚ್ಛ ಮಾಡ್ಕೊಂಡು ಈ ಕಾರ್ಯಕ್ರಮ. ಶರೀರವಂತೆಂಬು ಹೊಲನ ಹಸ ಮಾಡಿ ಪರತತ್ವ ಬೆಳೆಯನ್ನು ಬೆಳೆದೊಣ್ಣರು. ಶಮದಮೆಯಂತೆಂಬ ಎರಡತ್ತುಗಳು ಹೂಡಿ ವಿಮಲ ಮಾನಸ ನೇಗಿಲವ ಮಾಡಿ ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು ಸಮತೆಯಂತೆಂಬ ಗೊಬ್ಬರವ ಚೆಲ್ಲಿ ತಯಾರಾತ್ ಹೊಲ. ಇದು ಬೀಜ ಬಿತ್ತಬೇಕಲ್ಲ, ಎಂಥದ್ದು? ಗುರುವರ್ಣ ಉಪದೇಶವೆಂಬ ಬೀಜವ ಬಿತ್ತಿ ಮೆರೆವ ಸಂಸ್ಕಾರ ವೃಷ್ಟಿಯ ಬದಲಿ ಅರುವೆಂಬ ಪೈರನ್ನೇ ಬೆಳೆಸುತ್ತ ದುರ್ತ ದುರ್ಗುಣಗಳೆಂಬ ಕಳೆ ಕೆತ್ತು. ಹೊಲದ ಕಸ ಇಂಥ ಕಳೆ ಕೆತ್ತು ಸ್ವಚ್ಛಾತ್ ಹೊಲ. ಈಗ ಸ್ಥಿರಮುಕ್ತಿ ಅಂತೆಂಬ ಧಾನ್ಯವ ಬೆಳೆದು, ಎಂಥ ಧಾನ್ಯ ಬೆಳಿಬೇಕು? ಸ್ಥಿರಮುಕ್ತಿ ಅಂತೆಂಬ ಧಾನ್ಯವ ಬೆಳೆದುಂಡು ಪರಮಾನಂದದ ದಣ್ಣನೆ ದಣಿದು ಗುರುಸಿದ್ಧ ನಡಿಗಳಿಗೆ ಎರಗುತ್ತಾ ಭವಂಬವರನ್ನು ತಮ್ಮ ಸೀಮೆಗೆ ಕಳುಹಿ. ಇಂಥ ಜ್ಞಾನದ ವಚನಗಳು. ಶ್ರೇ ಇದನ್ನು ಇದನ್ನು ವಿಚಾರ ಮಾಡ್ಕೊಂಡು ಎಷ್ಟೊತ್ತೈತೆ ಈ ವಚನ ಹೇಗೆ ಎಷ್ಟು ತಾಸು ಬೇಕು ಇದಕ್ಕೆ, ಎಷ್ಟು ಬೇಕು ಇದಕ್ಕೆ, ಎಷ್ಟು ಟೈಮ್ ಬೇಕು? ಟೈಮ್ ಇಲ್ರಿ ನಮಗೆ, ಟೈಮ್ ಇಲ್ಲ. ಟೈಮ್ ಇಲ್ಲ ಹೇಳಕ್ಕೆ, ಟೈಮನೇ ಇಲ್ಲ. ಯಾವಾಗ ಹೋಗಿ ಎಷ್ಟು ತಿಳಿದು ನಾವು ಬಂದ್ರೆ ಈಗ ಬಂದ್ವಿ, ಅಲ್ಲೊಂದು ಎರಡು ಕಡೆ ಹೋಗಿದ್ವಿ. ಅವ್ರು ಲೋಕ ಬಿಟ್ಟು ಬೇರೆ ಲೋಕ ಪರಲೋಕ ಕೊಟ್ಟಿದ್ರು. ಕುದುರೆ ಮೇಲೆ ಜಾತ್ರೆ ಕೊಟ್ಟು ಎದ್ದು ಹೋಗಿ ಅಂತ ಕೂತಿದ್ರು ಮನೆಗೆ ಅವರು.
ಅವರು ಈ ಲೋಕ ಬಿಟ್ಟು ಹೋಗೋರು, ಅಜ್ಜಾರ್ ಹೊರತಾಗ ಎದ್ದು ಹೋಗಿ ಮನೆ ಬಿಟ್ಟು ಹೋಗೋದು ಕೂತಿದ್ರು ಮನ್ಯಾಗ ಅವರು. ಮತ್ತೆ ಅದು ಪುಣ್ಯಾದ ಹೋರಪ್ಪ ಅಂತ ಕಳಿಸಿ ಬಂದೆವ್ರು. ಈ ಲೋಕ ಬಿಟ್ಟು ಬಂದಾಗ ಹೋಗಿ ಹೋಗಿ ಕಳಿಸಿ ಬಂದೆವ್ರು ಅವ್ರು. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಸಮಾರಂಭ. ಹಿಂದೆ ಅಜ್ಜಪ್ಪನ ನೋಡಿನಿ, ವೀರೇಶ್ವರನ ನೋಡಿನಿ, ಎಲ್ಲ ಸಂತೋಷ ಸಮಾರಂಭ, ಎಲ್ಲ ಕಾರ್ಯಕ್ರಮ. ನಮ್ಮ ಈಗಿನ ಅಜ್ಜಪ್ಪ ಸಣ್ಣ ಅಜ್ಜಪ್ಪ ಇವ ಭಾಳ ಚಂದ ನಡ್ಸ್ಕೊಂಡು ಹೊಂಟಾನ, ಭಾಳ ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಇಂಥ ಜನ, ಇಂಥ ಕಾಲ, ಇಂಥ ಮಂದಿ, ಇಷ್ಟು ಮಂದಿ ಕೂಡೋದು ಭಾಳ ಕಷ್ಟ. ಅದು ಬರೇ ರಾಜಕೀಯಕ್ಕೆ ಹೋಗೋ ಜನ ಹೊರತು ಆಧ್ಯಾತ್ಮಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಇಷ್ಟು ಮಂದಿ ಕೂತು ಮಾರ ನಿಮ್ಮನ್ನು ನೋಡಿದ ಒಂದು ಸಂತೋಷ. ವರ್ಷ ನಾವು ಬರ್ತೀವಲ್ಲ, ನಿಮ್ಮ ಗಪ್ ಚಿಪ್ ಕುಂತು ಕೇಳೋರು ಇಲ್ಲ ಈ ಜಗತ್ತಿನಾಗ. ಒಂದು ಅರ್ಧ ತಾಸು ಹಿಂಗೆ ಕುಂಟ ಚುಚ್ಚಕತ್ತದ ಬುಲ್ಕ್ ಹೇಳಿ ಹೇಳಿ ಮ್ಯಾಕ್ ಹೇಳಿ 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 ಕೂಡಾಗಿಲ್ಲ. ಕೂಡ್ರು ಒಂದು ಇಲ್ಲೇ ಐತಿ ನೋಡಿ, ಎಲ್ಲ ಬಂಗಾರ ಗಟ್ಟಿಸು ಕುಂತು, ಎಲ್ಲ ಬಂಗಾರ ಗಟ್ಟಿಸು. ಆ ಹಿತ್ತಾಳಿ ಕೆಬ್ಬ ಇಲ್ಲೇ ಬರೇ ಬಂಗಾರ, ಇದು ಕೇಳೋರು ಇಲ್ಲೇ ಇಲ್ಲ ಈಗ. ಅದಕ್ಕೆ ಅದ್ರ ದೃಷ್ಟಿಯಿಂದ ಭಾಳ ಸಂತೋಷಪ್ಪ, ಇದು ಭಾಳ ಸಂತೋಷ ಇರ್ತಕ್ಕ. ಈಗ ಅಲ್ಲಿ ಹೇಳಿ ಟೈಮ್ ಆಗೈತಿ, ಊಟ ತೆಗೈತಿ ಎಲ್ಲ ಹೇಳ್ಯಾರ. ಅದಕ್ಕಂತ ದೃಷ್ಟಿಯಿಂದ ನಮಗೂ ಭಾಳ ಸಂತೋಷ. ಇವತ್ತಾನ ಅದು ಸುಮಾರು ಮೂವತ್ತು ನಲ್ವತ್ತು ವರ್ಷ ಆಯ್ತು ಈ ಕಾರ್ಯಕ್ರಮ ಬರೋಕ್ಕೆ. ನನಗಲ್ಲಿ ಎಂಬತ್ತೊಂದು ಎಂಬತ್ತೆರಡು ವರ್ಷ ಈಗಾಗಲೇ. ನಮ್ಮ ಈರಣ್ಣ ನಮ್ಗಿಂತ ಎರಡು ವರ್ಷ ಇನ್ನು ಎರಡು ಮೂರು ವರ್ಷ ಈರಣ್ಣ ಆಧ್ಯಾತ್ಮಿಕ ಕಾಲಕ್ಕೆ ಬರ್ತಿದ್ದು ನಾನು. ಅದಕ್ಕಂತ ದೃಷ್ಟಿ ಭಾಳ ಸಂತೋಷಪ್ಪ, ಭಾಳ ಸಂತೋಷ ಬಾ. ಎಲ್ಲ ದೃಷ್ಟಿಯಿಂದ ನಾವೆಲ್ಲ ಒಕ್ಕಟ್ಟಾಗಿ ಒಂದಾಗಿ ಹೋಗೋಣ. ಯಾಕಂದ್ರೆ ಏನಾದ್ರು ಆಧ್ಯಾತ್ಮಿಕ ವಿಚಾರ ಕೇಳಬೇಕು ಅಂದ್ರೆ ಲೌಕಿಕದಾಗ ಆ ಇದ್ರಾಗ ಹುಟ್ಟಿದ್ರಾಗ ಇದನ್ನ ಕೇಳ್ಕೊಂತ ಹೊಂಟೆ, ಮತ್ತು ಅಲ್ಲಿ ಆ ವಿಷಯ ಕೇಳ್ಕೊಂಡು ಯಾವಾಗ ನಾವು ಅದನ್ನು ಕೇಳೋದು ಯಾವಾಗಂತ. ಅದಕ್ಕೆ ಇದು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಬೇಕೇ ಬೇಕು, ಗುರುಪದೇಶ ಬೇಕೇ ಬೇಕು. ಇದು ಸ್ವಚ್ಛ ಮಾಡೋಕೆ ಆಗದೆ ಇದ್ರೆ ಇಲ್ಲೇ ಇಲ್ಲಿ ಬಸ್ಸಿನ ನೀರೇ ಬಿದ್ದು ಹೋಗ್ತಿದ್ರು. ಅದಕ್ಕೆ ಪ್ರಭುದವ್ರು ಹೇಳ್ತಾರೆ, ಒಂದು ಕಡೆ ಹೊಂಟಿದ್ರು ಕಲ್ಯಾಣಕ್ಕೆ ಹೋಗಿ ಮುಂದೆ ಗೊಗ್ಗೈ ಅಂತ ಒಬ್ಬ ಶರಣ ಚೆನ್ನಾಗಿ ತೋಟ ಮಾಡಿದ್ದ. ಏನೋ ಮಹತ್ವ ಕರ್ಕೊಂಡು ಕೂಡಿಸಿ ತೋಟದಾಗ ಗೊಗ್ಗಯ್ಯ ಬರ್ರಿಪ್ಪ ಅಂತ ಆ ತೋಟ ಈ ಆ ಹಣ್ಣು ಎಲ್ಲ ತೋರಿಸಿ ಎಲ್ಲ ತಾತ ತೋರ್ಸ ಕೂಡಿಸಿದ. ಹೇಗೈತಿ ತೋಟ ಅಂದ. ನಿನ್ನ ತೋಟ ಉಪಯೋಗ ಚೆನ್ನಾಗಿ ನಿನ್ನ ತೋಟ ಅಂದ್ರು ಪ್ರಭುದೇವರು. ಕೆಲ್ಸಕ್ಕೆ ಬಾರ ತೋಟ ನಿನ್ನ ತೋಟ ಅಂದ್ರು. ಅಪ್ಪಣೆ ಮಾಡ್ರಪ್ಪ ಅಂದ ಗೊಗ್ಗಯ್ಯ. ನನ್ನ ತೋಟ ಅಂದ್ರೆ ಹೇಗೈತೆ, ನನ್ನ ತೋಟ ಅಂದ್ರೆ ಹೇಗೈತೆ ತೋಟ ಅಂತ ತನ್ನ ತೋಟ ಹೇಳ್ತಾರೆ ಪ್ರಭುದೇವರು. ತನುವ ತೋಟವ ಮಾಡಿ ಮನವ ಗುದ್ದಲಿಯೇ ಮಾಡಿ ಅಗಿದು ಕಳೆದನೆಯ ಭ್ರಾಂತಿ ಬೇರನ ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಭಾವಿ ಒಡೆದು ಸಂಸಾರದ ಹೆಂಟೆಯ ಸ್ವಚ್ಛ ಹೊಲ. ಅಖಂಡ ಮಂಡಲವೆಂಬ ಭಾವಿ ಈ ಬ್ರಹ್ಮ ಈ ಬ್ರಹ್ಮಾಂಡದ ಭಾವಿ. ಪವನವೇ ರಾಟಾಳ ಗಾಯನ ಗಾಳಿ. ಸುಷುಮ್ನ ಈಡಾಪಿನ ಸುಷುಮ್ನ ಸುಷು ಉದಕವಾತಿದ್ದಿ ಬ್ರಹ್ಮದಂತ್ರಿ. ಬಸವಗೈವರು ಪಂಚೇಂದ್ರಗಳು ಬಂದು ಈ ಹೊಲ ಹಸೆ ಮಾಡಿ ಅಂತೇಳಿ ಸ್ವಚ್ಛಕ್ಕೆ ತಿಂದು ಹಾಳು ಮಾಡಿ ಅಂತೇಳಿ ಆ ಏನಿದೆ ಏನು ಹೇಳಿದೆ, ಸಮತ ಸೈರಣೆ ಎಂಬ ಬೇಲಿಯನ್ನಿಕ್ಕಿ ಆವಾಗಲೂ ತೋಟದ ಜಾಗರವಿದ್ದು ಗುಹೇಶ್ವರ. ಎಷ್ಟು ಚೆನ್ನಾಗಿದೆ ವಚನ. ಇವನು ಬಿಡಿಸೋದು ಕೂತು ಎಷ್ಟು ಟೈಮ್ ಬೇಕು ಅದಕ್ಕೆಲ್ಲ. ಈ ತೋಟ ಯಾವುದು ಅದು ಅದು ಹೇಳ್ಕೊಂಡು ಟೈಮ್ ಭಾಳ ಹತ್ರಪ್ಪ. ಭಾಳ ಸಂತೋಷ ಸಮಾರಂಭ. ನೀವೆಲ್ಲ ಮನಸ್ಸೆಲ್ಲೋ ಕಣ್ಣೆಲ್ಲ ಪೂಜೆ ಎಲ್ಲಿವದು ನಿನಗೆ ನೈವೇದ್ಯವೆಂದೆಲ್ಲ ತಾವೇ ತಿನ್ನುವರು.
ಆ ಗುಡಿಯನ್ ದೇವ್ರು ಒಂದರ ಉಂಡ ಉಮ್ಮಿ ಸುಣ್ಣ ಗಾಡಿ ತಗೊಂಡು ಒಂದರ ಉಂಡ ಗುಡಿಯನ್ ದೇವ್ರು ಇಲ್ಲ ಇಲ್ಲ ಉಣ್ಣಾಗಿಲ್ಲ ತೊಗೊಂಡೋಕರ ಎಡಿ ಹೆಂಗೆ ಇರ್ತದೆ ದೇವ್ರು ನೀವು? ಏ ದೇವ್ರು ಮುಂದಕ್ಕೊಂದು ಉಂಡಿಗೆ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ. ಅರ್ಪಣಾ ಸಮರ್ಪಣೆ ಮಾಡ್ಬೇಕು ಹೊರತು ಅರ್ಪಣಾ ಸಮರ್ಪಣೆ ಬೇಕು ಅಲ್ಲ. ನಮ್ಮ ಹೆಣ್ಮಕ್ಳಿಗೆ ದೇವ್ರು ಭಾಳ ಇವಕ್ಕೆಲ್ಲ. ಇಲ್ಲಿ ಬಂದವ್ರಿಗೆ ಹೇಳ್ತಾ ಇಲ್ಲ ಗೊತ್ತಿಲ್ಲ, ಇಲ್ಲಿ ಬಂದವರು ಅಷ್ಟು ಚಲೋ ನೀವು. ಹಳ್ಳಿಯಾಗ ಹೆಣ್ಮಕ್ಳು ಒಂದು ತಾಟ್ನಾಗ ಏನಪ್ಪ ಚನ್ನಬಸವ ಒಂದು ಇಟ್ಟು ಇಟ್ಟು ಒಂದು ಇಪ್ಪತ್ತೈದು ಮಾಡ್ತಾರೆ, ಇಟ್ಟು ಇಟ್ಟು ಒಂದು ಇಪ್ಪತ್ತೈದು ಒಂದು ತಾಟ್ನಾಗ ಒಂದು ಇಪ್ಪತ್ತು ಮೂವತ್ತೈದು ಮಾಡ್ತಾರೆ, ಇಟ್ಟು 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 ಮಾಡ್ತಾರೆ. ತುಪ್ಪದ ಗಿಡ ಒಂದೇ ಬಟ್ಟೆ ಉಟ್ಟಕ್ಕೆ ಮುಟ್ಸ್ತಾರೆ, ತಗೊಂಡು ಹೋಗಿ ಮಾಡ್ತಾರೆ. ಅದಕ್ಕೆ ನಮಗೆ ದೇವ್ರು ಉಣ್ಣಾಗಿಲ್ಲ, ಉಂಡ್ರೆ ಯಾರು ಎಳಿ ತೊಗೊಂಡು ಹೋಗಿದ್ದೇ ಇಲ್ಲ, ಉಂಡ್ರೆ ಯಾರು ಒಯ್ತು ಹೋಗಿದ್ದೆ, ದೇವ್ರು ಉಣ್ಣಾಗಿಲ್ಲ ತೊಗೊಂಡು ತೊಗೊಂಡು ಹೋಗ್ತಾರ ಅಂತ ಉಂಡ್ರೆ ಯಾರು ಒಯ್ತಿದ್ದೇ ಇಲ್ಲ. ಅದಕ್ಕೆ ದೇವರಿಗೆ ಅರ್ಪಣಾ ಸಮರ್ಪಣೆ ಬೇಕು ನಮಗೆಲ್ಲ. ಪರಿಶುದ್ಧ ಮನಸ್ಸು ಬೇಕು, ಪರಿಶುದ್ಧ ಭಕ್ತಿ ಬೇಕು. ಭಕ್ತಿ ಕಿನ್ನ ಕರೋತಿ, ಭಕ್ತಿಯಿಂದ ಅಸಾಧ್ಯವಾದ ಯಾವುದಿಲ್ಲ. ಅದಕ್ಕೆ ಬಸವಣ್ಣ ಭಕ್ತಿನ ಅಷ್ಟೊಂದು ಭಕ್ತಿ ಶಕ್ತಿ ಐತಂದು ಎಲ್ಲವನ್ನು ಭಕ್ತಿ ಮುಖಾಂತರ ಬಸವಣ್ಣ ಸಾಧನೆ ಮಾಡಿದ. ಅದಕ್ಕೆ ಆ ಒಂದು ಭಕ್ತಿ ಸಾಧನೆ ಮುಖಾಂತರವಾಗಿ ಸಮಾಜ ಮುಖಿಯಾಗಿ, ಕಾಯಕದ ಮುಖ್ಯವಾಗಿ ಎಲ್ಲವೂ ಜಗತ್ತಿನ ಎಲ್ಲ ಜಗತ್ತು ಜನ ಸೇರಿದ ಬಸವಣ್ಣ. ಬಸವಣ್ಣ ಭಕ್ತಿ ಮತ್ತೊಂದು ಹೆಸರು ಬಸವಣ್ಣ, ಧರ್ಮಕ್ಕೆ ಮತ್ತೊಂದು ಹೆಸರು ಬಸವಣ್ಣ. ಅದಕ್ಕೆ ಮಹಾಜನ ಏನು ಗತಸ ಪಂತಹ ದೊಡ್ಡವರಿಂದ ತೋರ್ಸ್ಯಾರ. ಹಂಗೆ ಹೋಗಿ ಕೆಲಸ ಮಾಡೋಣ. ಟೈಮ್ ಆಗಿ ಮಂದಿ ಹೇಳಕತ್ತಿ ಮ್ಯಾಕದೆ ಸಾಕು, ಟೈಮ್ ಭಾಳ ಆಗಿದೆ. ಅದಕ್ಕೆ ನಮ್ಮ ವಿರೂಪಾಕ್ಷಪ್ಪಜ್ಜ ನಮ್ಮ ಅಜ್ಜಪ್ಪನವರು ಏನು ದಾರಿ ತೋರ್ಸಿ ಹೋಗ್ಯಾರ. ಇಷ್ಟೆಲ್ಲ ಇದ್ದಂಗೆ ನಮ್ಮ ಎಲ್ಲ ಅಧ್ಯಾತ್ಮ ಬಂಧುಗಳು ಏನು ಮಾತಾಡ್ಯಾರ ಅವೆಲ್ಲ ಅರ್ಥೈಸ್ಕೊಂಡು ಮಾಡ್ಕೊಂಡು ಹೋರಪ್ಪ, ಒಳ್ಳೇದಾಗಲಿ. ಇದೇ ಪ್ರಕಾರ ಪ್ರತಿ ವರ್ಷ ಕೂಡ ಅಜ್ಜಪ್ಪನವರ, ವಿರೂಪಾಕ್ಷಪ್ಪನವರ, ವೀರೇಶನ್ರ ಎಲ್ಲ ಈ ಕಾರ್ಯಕ್ರಮ ಬಂದಂಥ ಎಲ್ಲ ಅನುಭವಗಳ ಮಾತನ್ನು ಕೇಳಿ ನೀವು ಸ್ವಲ್ಪ ಜೀವನ ಮುಕ್ತಿ ಹೊಂದಲಿ ಮತ್ತೊಮ್ಮೆ ಶುಭನ ಹಾರೈಸಿ ನನ್ನ ಮಾತು ಮುಗಿಸ್ಬಿಡ್ತೀನಿ.